ನಮಸ್ಕಾರ. ವಿವಿಧ ರೀತಿಯ ಹಣ್ಣುಗಳನ್ನು ನಾವು ನೋಡ್ತೇವೆ, ಆದರೆ ಯಾವ ಹಣ್ಣನ್ನ ಹೇಗೆ ತಿನ್ಬೋದು? ಕೆಲವರು ಹೇಳ್ತಾರೆ ಊಟ ಆದ್ಮೇಲೆ ತಿನ್ಬೋದಾ, ಊಟದ ಜೊತೆಗೆ ತಿನ್ಬೋದಾ, ಅಥವಾ ಖಾಲಿ ಹಣ್ಣನ್ನು ಮಾತ್ರ ತಿನ್ಬೋದಾ ಅಂತ. ಮುಖ್ಯವಾದಂಥ ವಿಚಾರವನ್ನು ನಾವಿವತ್ತು ಸ್ವಲ್ಪ ಶೇರ್ ಮಾಡೋಣ. ಯಾವುದೇ ಹಣ್ಣನ್ನಾಗಲಿ ಬಹಳಷ್ಟು ಹಣ್ಣಾದ ಮೇಲೆ the most ripen fruit is the best. ಹಣ್ಣುಗಳನ್ನು ಯಾವತ್ತೂ ನಾವು ಬೆಳಿಗ್ಗೆ ಸೇವನೆ ಮಾಡಿದರೆ ಅತ್ಯುತ್ತಮ. ಯಾಕಂತ ಹೇಳಿದ್ರೆ ಎಲ್ಲ ಹಣ್ಣುಗಳಲ್ಲಿ ಕೂಡ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಅಂತ ಹೇಳಿದ್ರೆ ನಮ್ಮ ಶರೀರವನ್ನ ಯೌವನವಾಗಿ ಇಡ್ಲಿಕ್ಕೆ ಬೇಕಾಗಿರುವಂತಹ ಎಲ್ಲ ವಸ್ತುಗಳು ಈ ಹಣ್ಣಿನಲ್ಲಿದ್ದಾವೆ. ನಮ್ಮ ಜಠರಾಗ್ನಿ ಬಹಳಷ್ಟು ಚೆನ್ನಾಗಿರುವಂತಹ ಸಮಯವೇ ಪೂರ್ವಾಹ್ನ ಅಂತ ಹೇಳಿದ್ರೆ ಸೂರ್ಯ ಉದಯವಾದ ಮೇಲೆ ನಂತರ ಸಾಧಾರಣ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಗಳವರೆಗೆ ನಮ್ಮ ಅಗ್ನಿ ಬಹಳಷ್ಟು ಚೆನ್ನಾಗಿರುತ್ತೆ. ಅಂತಹ ಬೆಳಗಿನ ಸಮಯದಲ್ಲಿ ಹಣ್ಣುಗಳು ನಮ್ಮ ಶರೀರಕ್ಕೆ ಬಹಳಷ್ಟು ಮುಖ್ಯ. ಈ ಸಮಯದಲ್ಲಿ ಜೀರ್ಣಶಕ್ತಿ ಚೆನ್ನಾಗಿರೋದ್ರಿಂದ ತಿಂದ ಹಣ್ಣಿನ ಎಲ್ಲ ವಸ್ತುಗಳು ನಮ್ಮ ನ್ಯೂಟ್ರಿಷನ್ ನಮ್ಮ ಶರೀರಕ್ಕೆ ಅಬ್ಸಾರ್ಬ್ ಆಗುತ್ತೆ. ಬೇರೆ ಯಾವುದೇ ಹೆವಿ ಫುಡ್ಗಿಂತ ಈ ಹಣ್ಣುಗಳು ಕ್ವಿಕ್ ಆಗಿ ಎನರ್ಜಿಯನ್ನು ಕೊಡುತ್ತೆ. ಯಾವುದೇ ಹೆವಿ ಫುಡ್ ಅಥವಾ ಗಟ್ಟಿಯಾದ ಊಟ ಮಾಡಿದ ಮೇಲೆ ತುರಂತಾಗಿ ಹಣ್ಣುಗಳನ್ನ ಸೇವನೆ ಮಾಡುವಂಥದ್ದು ಅಷ್ಟು ಉತ್ತಮವಲ್ಲ. ಯಾಕೆ ಅಂತ ಹೇಳಿದ್ರೆ ಈ ತಿಂದ ಆಹಾರದ ಡೈಜೆಷನ್ ಸ್ವಲ್ಪ ನಿಧಾನವಾದ್ರೆ ಹಣ್ಣುಗಳು ಸ್ವಲ್ಪ ಬೇಗ ಪಚನವಾಗುತ್ತೆ. ಅದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ನ ಮೇಲೆ ಸ್ವಲ್ಪ ಸಮಸ್ಯೆಯನ್ನ ಒಡ್ಡಬಹುದು. ಹಲವು ಬಾರಿ combination of fruits is also very very important. ಈಗ ಬೆರೀಸ್ ಆಗಲಿ ಅಥವಾ ಸಿಟ್ರಸ್ ಫ್ರೂಟ್ ಯಾವ್ದು ಸ್ವಲ್ಪ ಹುಳಿ ಇರುತ್ತೆ, ಆರೆಂಜ್, ಮುಸುಂಬಿ ಇತ್ಯಾದಿಗಳು ನಮ್ಮ ಸಿಹಿ ಹಣ್ಣಿನ ಜೊತೆ ಮಿಕ್ಸ್ ಮಾಡೋದಕ್ಕಿಂತ ಅಂಥದೇ ಗುಣಗಳಿರುವಂತಹ fruits ಜೊತೆ ಮಿಕ್ಸ್ ಮಾಡೋದು ಅತ್ಯುತ್ತಮ. ಸಿಹಿಯಾದ ಹಣ್ಣುಗಳು ಸಿಹಿಯಾದ ಹಣ್ಣುಗಳ ಜೊತೆಗೇನೆ ಮಿಕ್ಸ್ ಮಾಡಿ ತಿಂದರೆ ಅತ್ಯುತ್ತಮ. ನಾವು ಯಾವಾಗ fruits ಅನ್ನ ಜಾಸ್ತಿ ತಿನ್ನುತ್ತೇವೆಯೋ ಆವಾಗ ನಾವು ಬೇರೆ ರೀತಿಯ ಆಹಾರವನ್ನು ಸ್ವಲ್ಪ ಕಡಿಮೆ ಮಾಡಿದರೆ ಅತ್ಯುತ್ತಮ. ಉದ್ದಿನಿಂದ ಮಾಡಲ್ಪಟ್ಟಂತಹ ಅಸಿಡಿಕ್ ಇರುವಂತಹ ಫುಡ್ಡಿನ ಜೊತೆಗೆ ಯಾವತ್ತೂ fruits ಅಷ್ಟು ಉತ್ತಮವಲ್ಲ ಅಂತ ಹೇಳ್ತಾರೆ. ಒಬ್ಬನಿಗೆ ಉತ್ತಮವಾದಂತಹ ಫ್ರೂಟ್ ಇನ್ನೊಬ್ಬನಿಗೆ ಉತ್ತಮವಾಗಬೇಕಾಗಿಲ್ಲ. ಯಾಕಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಫ್ರೂಟ್ನಲ್ಲಿ ಟೇಸ್ಟ್ ಇರುತ್ತೆ. ನಮಗೆ ಯಾವ ಫುಡ್ನಲ್ಲಿ ಯಾವ ಫ್ರೂಟ್ನಲ್ಲಿ ಟೇಸ್ಟ್ ಅಂತ ಕಾಣುತ್ತೋ, ನಮಗೆ ಹಿತ ಅಂತ ಕಾಣುತ್ತೋ ಅದನ್ನು ನಾವು ಜಾಸ್ತಿ ಸೇವನೆ ಮಾಡಬಹುದು. ಉದಾಹರಣೆಗೆ ಒಬ್ಬರಿಗೆ ಮಾವಿನ ಹಣ್ಣು ಇಷ್ಟವಾಗಿರ್ಬೋದು, ಇನ್ನೊಬ್ಬರಿಗೆ ಬಾಳೆಹಣ್ಣು ಇರ್ಬೋದು, ಒಬ್ಬರಿಗೆ ದ್ರಾಕ್ಷಿ ಇರ್ಬೋದು, ಒಬ್ಬರಿಗೆ ಹಲಸಿನ ಹಣ್ಣು ಇರ್ಬೋದು. ಅದರಿಂದ ನಮಗೆ ನಮಗೆ ಯಾವುದು ಇಷ್ಟವಾಗುತ್ತೋ ಅಂತ fruits ಅನ್ನ ಸೇವನೆ ಮಾಡಿದ್ರೆ ನಮ್ಮ ಶರೀರಕ್ಕೆ ಬೇಗ ಒಗ್ಗಿಕೊಳ್ಳುತ್ತೆ. ಕೆಲವರಿಗೆ ಯಾವುದೇ ಹಣ್ಣನ್ನ ಸೇವನೆ ಮಾಡಿದ ಕೂಡಲೇ ಹೊಟ್ಟೆಯಲ್ಲಿ ಬ್ಲೋಟಿಂಗ್ ಅಥವಾ ಗ್ಯಾಸ್ ತುಂಬಿದಾಗೆ ಆಗುವಂಥದ್ದು, ಅಥವಾ ಬಾಯಿ ಕಹಿಯಾದಾಗ ಆಗುವಂಥದ್ದು, ಅಥವಾ ಅಜೀರ್ಣವಾದಾಗೆ ಆಗುವಂಥ ಸಂಭವನೀಯತೆ ಕೂಡ ಇರುತ್ತೆ. ಅಂತ ಸಮಯದಲ್ಲಿ ಆ ಫ್ರೂಟ್ಸ್ಗಳಿಗೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಮತ್ತೆ ಸಾಲ್ಟ್ ಅನ್ನ ಹಾಕಿ ಅದರ ಜೀರ್ಣ ವ್ಯವಸ್ಥೆಯನ್ನ ಬೇಗ ಆಗುವಾಗೆ ಮಾಡಬಹುದು, ಅಥವಾ ಅಂತ fruits ಅನ್ನ ತಿನ್ನದೇ ಇರುವುದೇ ಉತ್ತಮ. ಆದುದರಿಂದ fruits ಅನ್ನ ಸೇವನೆ ಮಾಡುವಾಗ ಕೂಡ ನಾವು ಸೆಲೆಕ್ಟಿವ್ ಆಗಿ ನಮಗೆ ಬೇಕಾಗಿರುವಂಥದ್ದು ಉತ್ತಮವಾಗಿರುವಂತಹ ಹಣ್ಣನ್ನು ಸೇವನೆ ಮಾಡಿದ್ರೆ ನಮಗೆ ಯಾವತ್ತೂ ಕೂಡ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಬಹಳಷ್ಟು ಸಹಾಯವಾಗುತ್ತೆ. ಹುಳಿ ರುಚಿ ಇರುವಂತಹ ಹಣ್ಣುಗಳನ್ನ ಯಾವತ್ತೂ ಕೂಡ ಹಾಲಿನೊಂದಿಗೆ ಬೇರೆಸುವುದು ಉತ್ತಮವಲ್ಲ. ಸಿಟ್ರಸ್ ಫ್ರೂಟ್ಸ್ಗಳನ್ನ ರಾತ್ರಿ ಹೊತ್ತು ಸೇವನೆ ಮಾಡದೇ ಇರೋದು ಉತ್ತಮ. ಇಂಥ ಹಲವಾರು ವಿಚಾರಗಳಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.